ನಿಮ್ಮೆಲ್ಲ ಪತ್ರಿಕಾ ವರದಿಗಾರರಿಗೆ ಸ್ವಾಗತ. ಈಗ ನಾವು ಡಿಸೆಂಬರ್ 12, 13, 14ನೇ ನಮ್ಮ ಗುರು ದತ್ತಾತ್ರೇಯರ ಈ ದೇವಸ್ಥಾನ ಕಟ್ಟಿ 100 ವರ್ಷ ಆಯಿತು. ಅದಕ್ಕೆ ಈ ಕಾರಣದಿಂದ ನಾವೆಲ್ಲ ಒಂದು ನೆನಪಿನ ಸಲುವಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದನ್ನು ಸ್ವಲ್ಪ ಅದ್ಧೂರಿಯಾಗಿ ಮಾಡಬೇಕಂತ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ವಿ. ಈಗ ನಮ್ಮ ಈಗ 12, 12ನೇ ತಾರೀಕು ನವಲಿ ಹಿರೇಮಠವರು ಬರ್ತಾರೆ. ಏನು ಕೆಲವೊಂದು ಅದಕ್ಕಿಂತ ಮೊದಲು ನಾವೀಗ ಕೆಲವು ಕ್ರಿಕೆಟ್ ಆಡಿದ್ದಾರೆ, ಕೆಲವು ಪ್ರಬಂಧ ಸ್ಪರ್ಧೆ ಇದೆ, ರಂಗೋಲಿ ಸ್ಪರ್ಧೆ ಇದೆ, ಸಂಗೀತ ಸ್ಪರ್ಧೆ ಇದೆ. ಅದರಲ್ಲಿ ಕೆಲವರು ಯಾರು ಉತ್ತಮವಾಗಿ ಇದನ್ನು ಮಾಡಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಬಹುಮಾನ ಇಟ್ಟಿದ್ದೇವೆ. ಏನು ಈಗಾಗಲೇ ಎಲ್ಲ ಆಗಿದ್ದಾವೆ, ರಂಗೋಲಿ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಸಂಗೀತ ಸ್ಪರ್ಧೆ. ಈಗ ಅದನ್ನು 12ನೇ ತಾರೀಕು ನವಲಿ ಹಿರೇಮಠ ಅವರು ಅವರಿಗೆ ಗೆಸ್ಟ್ ಅಂತದ. ಅದಕ್ಕೆ ಆ ಟೈಮ್ನಾಗ ಅವ್ರು ಯಾರು ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡ್ಯಾರ ಅವ್ರ ಸಲುವಾಗಿ ನಾವು ಬಹುಮಾನ 12ನೇ ತಾರೀಕು ಬಹುಮಾನ ಕೊಡ್ತೇವೆ. ಏನು ಆಮೇಲೆ 13ನೇ ತಾರೀಕು ಮನಪ್ರಿ ಕಾಶಿನಾಥ್ ಮುರುಘರಾಜೇಂದ್ರ ಸ್ವಾಮಿಗಳು ಗುಳೇರು ಇವರು ದಿವ್ಯ ಸಾನ್ನಿಧ್ಯ. ಆಮೇಲೆ ಗಣ್ಯ ಅತಿಥಿಗಳು ಮಾಜಿ MLA Doddanagouda ಪಾಟೀಲ್ರವರು. ಏನು ಮುಖ್ಯ ಅತಿಥಿಗಳು ನಮ್ಮ ಸಮಾಜದ ಅಖಿಲ ಭಾರತ ಸಮಾಜದ ರಮೇಶ್ ಚಿಲ್ಲಾಳ್ ಅವರು. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಏನು ಚಂದ್ರಕಾಂತ್ ಚಂದ್ರ ಭಂಡಾರಿ, ಮತ್ತು ಸಮಾಜದ ಕೆಲವು ಮುಖಂಡರು ನಾರಾಯಣ ಮಲ್ಲಪ್ಪ ಡ್ಯೂಟೆ, ಶ್ರೀಮಾನ್ ಮಲ್ಲಿಕಾರ್ಜುನ್ ಕಾಂಬ್ಳೆಯವರು ಗದಗಿನವರು, ಏನು ಇವರು ಸೆಕ್ರೆಟರಿ ಇದ್ದಾರೆ. ಏನು ಇವರಿಗೆಲ್ಲರಿಗೂ 13ನೇ ತಾರೀಕು ಇನ್ವೈಟ್ ಮಾಡಿದ್ವಿ ನಾವು. 13ನೇ ತಾರೀಕಿನ ಆದಮೇಲೆ 14ನೇ ತಾರೀಕಿಗೆ ನಮ್ಮ ದತ್ತ ಜಯಂತಿ ಇದೆ. ಆ ದತ್ತ ಜಯಂತಿ ಬೆಳಗ್ಗೆ ಎಲ್ಲ ಸ್ವಲ್ಪ ಅಭಿಷೇಕ ಗೀಷೇಕ ಪೂಜೆ ಗೀಜೆ ಎಲ್ಲ ಇರ್ತದೆ, ಹೋಮ ಗೀಮ. 14ನೇ ತಾರೀಕಾಗಿಂದ ಈ 10:30 ಗಂಟೆಗೆ ನಮ್ಮ ಇಳಕಲ್ ಸ್ವಾಮಿಗಳು ಶ್ರೀ ಗುರುಮಹಾಂತ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ. ಆಮೇಲೆ ಉದ್ಘಾಟಕರು ಶ್ರೀ ವಿಜಯಾನಂದ ಕಾಶಪ್ಪನವರು. ಆ ಟೈಮ್ ವಿಜಯಾನಂದ ಕಾಶಪ್ಪನವರು ಸ್ವಲ್ಪ ಕೆಲವು ನಮ್ಮೆಲ್ಲ ಸಮಾಜ ಬಾಂಧವರಿಗೆ ಬೆಳ್ಳಿ ನಾಣ್ಯ ಮಾಡಿಸಿದರು ಅವರು ಗುಳೇದಂತವರು, ಕೊಟ್ರಪ್ಪ ಗುಳೇದ. ಅದನ್ನು ಸ್ವಲ್ಪ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡೋದು. ಆಮೇಲೆ ನಮ್ಮ ಸಮಾಜದ ಸ್ಮರಣ ಸಂಚಿಕೆ ಶತಮಾನೋತ್ಸವ ಸಲುವಾಗಿ ಸ್ಮರಣ ಸಂಚಿಕೆ ಅವರು ಅವ್ರ ಕಡೆಯಿಂದ ಸ್ಮರಣ ಸಂಚಿಕೆ ಉದ್ಘಾಟನೆ. ಆಮೇಲೆ ಮುಖ್ಯ ಅತಿಥಿಗಳು ನಮ್ಮ ಅಖಿಲ ಭಾರತ ಸ್ವಕುಳಸಾಲಿ ಸಮಾಜದ ಅಧ್ಯಕ್ಷ ರಮೇಶ್ ಚಿಲ್ಲಾಳ್ ಹುಬ್ಬಳ್ಳಿ, ಆಮೇಲೆ ಶ್ರೀಮಾನ್ ಚಂದ್ರಕಾಂತ್ ಚಂದ್ರ ಭಂಡಾರಿ ಮತ್ತು ಶ್ರೀ ಪೂಜ್ಯ ಜನಾರ್ದನ್ ಪಾಣಿಭಾತಿಯವರು ಶಾಪುರದವರು. ಆಮೇಲೆ ಉಪಸ್ಥಿತಿಯರು ಸನ್ಮಾನ್ ಶ್ರೀ ನಾಣಪ್ಪ ಮಲ್ಲಪ್ಪ ಡ್ಯೂಟೆ ಮತ್ತು ನಮ್ಮ ಇಳಕಲ್ ಅವರಾದ ಶ್ರೀ ಶಾಂತಕುಮಾರ್ ಸುರ್ಪೂರವರು. ಆಮೇಲೆ ಒಬ್ಬರು ಅಲ್ಲೇ ಗದಗಿನವರು ಒಬ್ಬರು ಕೀರ್ತನೆ ಹೇಳೋರು ಶಾಸ್ತ್ರಿಗಳು ಶರಣಬಸವ ಶಾಸ್ತ್ರಿಗಳು, ಶ್ರೀ ಮಲ್ಲಿಕಾರ್ಜುನ್ ಕಾಂಬಳೆ, ಇವರೆಲ್ಲರೂ ಕೆಲವರು ಅತಿಥಿಗಳು, ಕೆಲವರು ಮುಖ್ಯ ಅತಿಥಿಗಳು, ಹೀಗೆಲ್ಲ ಇದೆ.
ಎಲ್ಲ ಅತಿಥಿಗಳೆಲ್ಲ ಭಾಷಣ ಮುಗಿದಿಂದ 14ನೇ ತಾರೀಕಿಗೆ ನಮ್ಮಲ್ಲಿ ಸಾಮೂಹಿಕ ವಿವಾಹ ಇಟ್ಕೊಂಡಿದ್ದೆ. 14ನೇ ತಾರೀಕಿಗೆ ಇವೆಲ್ಲ ಕಾರ್ಯಕ್ರಮ ಮುಗಿದಿಂದ ಈ ಕಡೆ ಕಾರ್ಯಕ್ರಮ ಎಲ್ಲ ಕಡೆ ಚಾಲೂ ಆಗ್ತಾವೆ. ಆ ಕಡೆ ಈ ಎಲ್ಲ ಸ್ವಲ್ಪ ಸ್ವಲ್ಪ ಅಕ್ಷತಾರೋಹಣ, ಅಕ್ಷತಾ ಇದು ಭಾಳ ಅಂದ್ರೆ 10:30 11 ಮುಗಿದು ಬಿಡ್ತದೆ.
9:30 ಗಂಟೆಗೆ
ಇದು ಮುಗಿದಿಂದ ನಾವು ಕಾರ್ಯಕ್ರಮ ಶುರುವಾಗ್ತದೆ.
ಆಮೇಲೆ
ಏನು ಈಗೆಲ್ಲ ನಾವು ಹೇಳಿದ ಕಾರ್ಯಕ್ರಮದ ವಿವರ ಹೇಳಿ 14ನೇ ತಾರೀಕಿಗೆ. 14ನೇ ತಾರೀಕಿಗೆ ಎಲ್ಲ ಕಾರ್ಯಕ್ರಮದಿಂದ ಸ್ವಲ್ಪ ಊಟದ ವ್ಯವಸ್ಥೆ ಇದೆ. ಅದಕ್ಕೆ ಈ ಎಲ್ಲ ಊಟ ಗೀಟ ಮಾಡ್ಕೊಂಡು ಆಮೇಲೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಆಮೇಲೆ ಸಾಯಂಕಾಲ ಸ್ವಲ್ಪ ಕೆಲವೊಂದು ಪಾಲ್ಕಿ ಉತ್ಸವನೂ ಇದೆ. ಮಧ್ಯಾಹ್ನ ಮೇಲಿಂದ 2 ಗಂಟೆಗೆ ಪಾಲ್ಕಿ ಉತ್ಸವ ಹೊರಡ್ತದೆ.
3:30
ಅದು ಬರೋದ್ರೊಳಗಾಗಿ ಸಾಯಂಕಾಲ ಆಗ್ತದೆ. ಸಾಯಂಕಾಲನೂ ಸ್ವಲ್ಪ ಊಟ ಇದೆ. ಏನು ಕೆಲವು ಸಾಯಂಕಾಲ ಊಟ ಗೀಟ ಮುಗಿದ ಕೆಲವೊಂದು ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ಇದೆ. ಇಷ್ಟೆಲ್ಲ ಕಾರ್ಯಕ್ರಮ ಇಲ್ಲ. 12, 13, 14 ಇಷ್ಟೆಲ್ಲ. 12ನೇ ತಾರೀಕು ಶ್ರೀಮಾನ್ ನವಲಿ ಹಿರೇಮಠವರು, 13ನೇ ತಾರೀಕು ನಮ್ಮ ಗುರುಗಳು ಕಾಶಿನಾಥ್ ಗುರುಗಳು ದೊಡ್ಡಗೌಡ ಪಾಟೀಲ, 14ಕ್ಕೆ ನಮ್ಮ ಗುರುಮಹಾಂತ ಸ್ವಾಮಿಗಳು ಮತ್ತು ವಿಜಯಾನಂದ ಕಾಶಪ್ಪನವರು. ಇಷ್ಟೆಲ್ಲ ಇದೆ ಕಾರ್ಯಕ್ರಮಗಳು. ಅದಕ್ಕೆ ತಾವೆಲ್ಲ ನಮ್ಮ ಸಮಾಜ ಸಣ್ಣ ಸಮಾಜ ಅಂತ ದೊಡ್ಡ ಸಮಾಜ ಅಲ್ಲ. ಅದಕ್ಕೆ ತಾವೆಲ್ಲ ಸ್ವಲ್ಪ ನಮ್ಮ ಸಮಾಜದ ಪರವಾಗಿ ಸ್ವಲ್ಪ ಏನು ರೂಪಾಯಿ ತೆಗೆದು ಹಾಕೋದು ಹಾಕಿರಿ. ಏನು ಇಷ್ಟೆಲ್ಲ ಕಾರ್ಯಕ್ರಮ ಅದ. ತಾವು ದಯಮಾಡಿ ಆ ದಿವಸ 3 ದಿವಸ ತಾವು ಅಟೆಂಡ್ ಆಗಬೇಕು ನಮ್ಮ ಪ್ರಾರ್ಥನೆ. ಏನು ರೀ ಶಾಂತಕುಮಾರ್?
ಇವತ್ತಿನ ಈ ಪತ್ರಿಕಾ ಬಳಗ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಕುಳಸಾಳಿ ನೇಕಾರ ಸಮಾಜದ ವತಿಯಿಂದ ಈ ಗುರುದತ್ತಾತ್ರೇಯ ಮಂದಿರ ಸ್ಥಾಪನೆಯಾಗಿ ಈ ಬರೋ ಹೊಸ್ತಲಿ ಹುಣ್ಣಿಮೆಗೆ ಸರಿಯಾಗಿ 100 ವರ್ಷ ಪೂರ್ಣವಾಗ್ತದೆ. ಅದಕ್ಕೆ ಆ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಸಮಾಜದಿಂದ ಹಮ್ಮಿಕೊಂಡಿವಿ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಸಹಾಯ ಬೇಕೇ ಬೇಕು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕಾರ ಕೊಟ್ಟು ಎಲ್ಲ ಜನರಿಗೆ ತಿಳಿಪಡಿಸಿ ಅವರು ಇದರಲ್ಲಿ ಪಾಲ್ಗೊಳ್ಳುವಂತೆ ತಾವು ಪ್ರಯತ್ನ ಮಾಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈಗಾಗಲೇ ನಮ್ಮ ಅಧ್ಯಕ್ಷರಾದಂಥ ನಾರಾಯಣಪ್ಪ ದಿವಟೆಯವರು ತಮಗೆಲ್ಲ ವಿವರವಾಗಿ ಹೇಳಿದ್ದಾರೆ.
ಅಲ್ಲಿ ಪಾಲ್ಕಿ ಒಂದಾಗ
ಈಗ ಪಲ್ಲಕ್ಕಿ ಉತ್ಸವ ನಡೀತದ ದತ್ತಾತ್ರೇಯ ಜಯಂತಿ ದಿವಸ, ಅಂದ್ರೆ ಹೊಸ್ತಲಿ ಹುಣ್ಣಿಮೆ ದಿವಸ ಶನಿವಾರ.
ರೂಟ್ ಹೆಂಗೈತೆ ಈಗ?
ಈಗ ಪಲ್ಲಕ್ಕಿ ಉತ್ಸವ ಮಾಡ್ಬೇಕಾಗ್ತದೆ ನಾವು. ಅದನ್ನ ಈ ನಮ್ಮ ದೇವಸ್ಥಾನದಿಂದ ಊರಿನ ಪ್ರಮುಖ ಬೀದಿಯಲ್ಲೆಲ್ಲ ನಾವು ಮೆರವಣಿಗೆ ತಗೊಂಡ್ಕೊಂಡು ಹೋಗ್ಬೇಕಾಗ್ತದ. ಮೊಟ್ಟ ಮೊದಲನೇದಾಗಿ ಈ ನಮ್ಮ ದೇವಸ್ಥಾನದಿಂದ ಬಸವಣ್ಣ ದೇವರ ಗುಡಿ ಆ ಮಾರ್ಗವಾಗಿ ಹೋಗಿ ಬಜಾರ್ದಲ್ಲಿ ಹೋಗಿ ಆಮೇಲೆ ಗಾಂಧಿ ಚೌಕ್ ಆ ಮಾರ್ಗದ ಮುಖಾಂತರ ಮಠದ ಮುಖಾಂತರ ಹೋಗಿ ನಂತರ ACO ಸ್ಕೂಲಿಗೆ ಬರ್ತೀವಿ. ACO ಸ್ಕೂಲ್ನಿಂದ ಮತ್ತೆ ನಾವು ಈ ಇದಕ್ಕೆ ಬರಬೇಕಾಗ್ತದೆ, ಇಲ್ಲಿ ಡಮಾಮ್ ಅವ್ರ ಮನೆ ಗೊತ್ತಾಗ್ತದೆ ಡಮಾಮ್ ಅವ್ರ ಮನೆ ಅಂತ.
ಜ್ಯೋತಿರ್ಭವನ.
ಅಮರೇಶ್ವರ ಜ್ಯೋತಿರ್ಭವನ ಮೂಲಕ ಡಮಾಮ್ ಅವರ ಮೂಲಕ ಸಿಂಗದವ್ರ ಓಣಿ ಅಂತ ಬರ್ತದ ಅಲ್ಲಿ. ಅಲ್ಲಿ ಅದ್ರ ಮುಖಾಂತರ ನಾವು ಮತ್ತೆ ದನದ ಇದಕ್ಕೆ ಬರ್ತೀವಿ, ವೆಟರ್ನರಿ ಹಾಸ್ಪಿಟಲ್ ಇಲ್ಲೇ ಹೊಳ್ತೀರ.
ಇಲ್ಲಿ ಸಿಂಗಲ್
ಈ ಇದರಲ್ಲಿ ಬರ್ತೀವಿ. ಮತ್ತೆ ಮುಂದೆ ಕಂದಿಕೊಂಡ ವಕೀಲರ ಮನಿ ಆ ಮಾರ್ಗವಾಗಿ ಬಂದು ಮತ್ತೆ ನಮ್ಮ ದೇವಸ್ಥಾನಕ್ಕೆ ಪಲ್ಲಕ್ಕಿ ಉತ್ಸವ ಸೇರ್ತದ. ಪಲ್ಲಕ್ಕಿ ಉತ್ಸವ ಆದ್ಮೇಲೆ ಪ್ರಸಾದ ವಿತರಣೆ ಕಾರ್ಯಕ್ರಮ ಇರ್ತದ. ದಯವಿಟ್ಟು ತಾವೆಲ್ಲ ಬಂದು ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಆಗೋದಕ್ಕೆ ತಮ್ಮ ಸಹಕಾರವನ್ನ ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ.
ಪಲ್ಲಕ್ಕಿ ಸಮಯ ರೀ?
ಪಲ್ಲಕ್ಕಿ ಸಮಯ ಮಧ್ಯಾಹ್ನ 2:30-3 ಗಂಟೆ ನಂತರ ಕಾರ್ಯಕ್ರಮ ಇರ್ತದ್ರಿ ಅವತ್ತ. ಆ ಕಾರ್ಯಕ್ರಮ ಮುಗಿದ ನಂತರ
3 ಗಂಟೆ.
ಹೆಚ್ಚು ಕಡಿಮೆ ಸ್ವಲ್ಪ 2:30-3 ಗಂಟೆ ಆಗ್ತದೆ. ಕಾರ್ಯಕ್ರಮದ ಇದ್ರ ಮೇಲಿಂದ ಅವಲಂಬನೆ ಇರ್ತದೆ.
ವಾಪಸ್ ಬರೋಕಾರಪ್ಪ 6 6 ಆಗುತ್ತೆ.
ಈ ರೀತಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಶುಕ್ರವಾರ ದಿವಸ ಬೆಳಿಗ್ಗೆ ಬೈಕ್ ರ್ಯಾಲಿ ಹಮ್ಮಿಕೊಂಡಿವಿ. ನಮ್ಮ ಸಮಾಜದ ಬಂಧು ಬಾಂಧವರಿಂದ ಬೈಕ್ ರ್ಯಾಲಿ ಇಟ್ಕೊಂಡಿವಿ. ಅದು ಕೂಡ ಹೆಚ್ಚು ಕಡಿಮೆ ಇದೇ ಮಾರ್ಗದಲ್ಲಿನ ಸಂಚರಿಸ್ತದೆ ಎಲ್ಲ. ಅದ ಹೇಳಿ ಅಂದ್ರೆ ಹೆಚ್ಚಿನ ಅಂದ್ರೆ ಬಸವೇಶ್ವರ ಸರ್ಕಲ್ ಅಲ್ಲಿ ತನಕ ಹೋಗಿ ಬರುವಂತ ಯೋಜನೆ ಇಟ್ಕೊಂಡಿವಿ ಬೈಕ್ ರ್ಯಾಲಿ ಮುಖಾಂತರ. ಅದೊಂದು ಕಾರ್ಯಕ್ರಮ ವಿಶೇಷ ಈ ವರ್ಷ ಹಮ್ಮಿಕೊಂಡಿರೋ ಆಗ್ಯದ. ಅದಕ್ಕೆ ತಾವು ಅದನ್ನ
ಅದು ಬೆಳಿಗ್ಗೆ ಏನ್ರಿ?
ಬೆಳಿಗ್ಗೆ 8:30-9 ಗಂಟೆಗೆ 13ನೇ ತಾರೀಕು
13ನೇ ತಾರೀಕು. ಮಾಧ್ಯಮದಲ್ಲಿ ಸ್ವಾಗತ ಕೋರುತ್ತಾ ಗುರುದತ್ತಾತ್ರೇಯ ದೇವಸ್ಥಾನದ ಶತಮಾನೋತ್ಸವ ಸಮಾರಂಭಕ್ಕೆ ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಆಹ್ವಾನಿಸುತ್ತೇನೆ. ಮತ್ತು ಇವತ್ತು ಪ್ರೆಸ್ ಮೂಲಕ ನಾವು ಹೇಳೋದು ಇಚ್ಛೆ ಪಡೋದೇನೆಂದರೆ, ನಮ್ಮ ಕಾರ್ಯಕ್ರಮಗಳ ವಿವರಗಳು ಏನದಾವ ಅನ್ನೋದು ತಮ್ಮ ಅವಗಾಹನೆಗೆ ತರಬೇಕಂತ ಹೇಳಿ ನಿರ್ಧರಿಸಿದ್ದೇವೆ. ಇವತ್ತು ದಿನಾಂಕ 8ರಂದು ನಾವು ಸುಮಾರು 60 ಯೂನಿಟ್ ಬ್ಲಡ್ ಅನ್ನ ನಮ್ಮ ಯುವಕರು ಅದನ್ನ ಸಂದಾಯ ಮಾಡಿದ್ದಾರೆ. ಗುರು ಮಹಂತ್ ಇದು ವಿಜಯ ಮಹಂತ ಬ್ಲಡ್ ಕ್ಯಾಂಪ್ಗೆ ನಮ್ಮಲ್ಲಿ ಸುಮಾರು 60 ಯೂನಿಟ್ ಇವತ್ತು ಕೊಟ್ಟಿದ್ದಾರೆ. ಮತ್ತು 12ನೇ ತಾರೀಕಿಗೆ ನಮ್ಮಲ್ಲೇ ಮೊದಲನೇ ಕಾರ್ಯಕ್ರಮ, ಯಾರು SSLC ವಿಭಾಗದೊಳಗೆ 75% ತಗೊಂಡಿದ್ದಾರೆ ಅವರನ್ನ, ಮತ್ತು ಯಾರು PUCಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ ಮತ್ತು ಯಾರು ಪದವಿ ಪಡೆದಿದ್ದಾರೆ ನಮ್ಮ ಸಮಾಜದವ್ರಿಗೆ, ಅವ್ರನ್ನೆಲ್ಲರನ್ನು ಸತ್ಕರಿಸಿ ಸಮಾರಂಭ ಮಾಡೋದಕ್ಕೆ ಅವತ್ತಿನ ಮುಖ್ಯ ಅತಿಥಿಗಳಾಗಿ ನವಲಿ ಹಿರೇಮಠರು ಬರ್ತಾರೆ. ಮತ್ತು ನಮ್ಮ ಅಧ್ಯಕ್ಷರಾದಂಥ ನಾರಾಯಣಪ್ಪ ರಾಮಚಂದ್ರಪ್ಪ ಡ್ಯೂಟೆ ಅವರ ಅಧ್ಯಕ್ಷತೆಯಲ್ಲಿ ಅವತ್ತಿನ ದಿವಸ ನಮ್ಮ ಸಮಾಜದ ಎಲ್ಲ
ಕಾರ್ಯಕ್ರಮ.
ಕಾರ್ಯಕ್ರಮಗಳನ್ನು ನೆರವೇರ್ತವೆ. ಹಾಗೂ ಸಾಯಂಕಾಲ ನಮ್ಮ ಯುವಕರ ಮಿತ್ರರಿಂದ ಸಂಗೀತ ಕಾರ್ಯಕ್ರಮ ಹಾಗೂ ಸೊಕ್ಲಸಾಳಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದವರು ಈ ಕಾರ್ಯಕ್ರಮ ನಡೆಸಿಕೊಡ್ತಾರೆ.
ಅಲ್ಲಿಂದ ಶುಕ್ರವಾರ ದಿವಸ 13ನೇ ತಾರೀಕು ಬೆಳಗ್ಗೆ 8:30 ಗಂಟೆಗೆ ಸಮಾಜದ ಅಧ್ಯಕ್ಷರಾದ ನಾರಾಯಣಪ್ಪ ಡ್ಯೂಟೆ ಇವರು ಧ್ವಜಾರೋಹಣ ಮಾಡ್ತಾರೆ ನಮ್ಮ ಸಮಾಜದಿಂದ. ಆ ನಂತರ ಧಾರ್ಮಿಕ ಕಾರ್ಯಕ್ರಮ ಚಾಲು ಆಗ್ತವೆ. ಅವತ್ತ 10:30 ಗಂಟೆಗೆ ಮುನಿಪ್ರ ಕಾಶಿನಾಥ ಮುರುಘರಾಜೇಂದ್ರ ಸ್ವಾಮಿಗಳು, ಮುರುಘಾಮಠ ಗುಳೇದಗುಡ್ಡೆ ಇವರು ದಿವ್ಯ ಸಾನ್ನಿಧ್ಯದಲ್ಲಿ ಗಣ್ಯ ಅತಿಥಿಗಳಾಗಿ ದೊಡ್ಡನಗೌಡ ಪಾಟೀಲ್ ಮತ್ತು ಮುಖ್ಯ ಅತಿಥಿಗಳಾಗಿ ರಮೇಶ್ ಚಿಲ್ಲಾಳ್, ಚಂದ್ರಕಾಂತ್ ಭಂಡಾರೆ, ಜನಾರ್ದನ್ ಪಾಣಿಬಾತೆ, ನಾರಾಯಣಪ್ಪ ಮಲ್ಲಪ್ಪ ಡ್ಯೂಟೆ ಹಾಗೂ ಮಲ್ಲಿಕಾರ್ಜುನ್ ಕಾಂಬ್ಳೆ ಇವರು ಕೂಡ ಉಪಸ್ಥಿತಿ ಇರ್ತದೆ. 14ನೇ ತಾರೀಕು ಬೆಳಗ್ಗೆ ಮುಂಜಾನೆ 10:30 ಗಂಟೆಗೆ ಮುಖ್ಯ ಸಮಾರಂಭ. ಅವತ್ತ ದಿವ್ಯ ಸಾನ್ನಿಧ್ಯ ಪೂಜ್ಯ ಮುನಿಪ್ರ ಗುರುಮಹಾಂತ ಸ್ವಾಮಿಗಳ ಅವರ ದಿವ್ಯ ಸನ್ನಿಧಾನದಲ್ಲಿ ಪ್ರಾರಂಭ ಆಗುತ್ತದೆ. ಉದ್ಘಾಟಕರಾಗಿ ವಿಜಯಾನಂದ ಕಾಶಪ್ಪನವರು ಬರ್ತಾರೆ. ಅವತ್ತು ನಮ್ಮ ದಿವಂಗತ ಕಮಲಾಬಾಯಿ ಕೊಟ್ರಪ್ಪ ಗುಳೇದಿಯವರ ಸ್ಮರಣಾರ್ಥವಾಗಿ ಬೆಳ್ಳಿಯ ನಾಣ್ಯ ಬಿಡುಗಡೆ ಐತೆ. ಆ ನಂತರ ಸ್ಮರಣ ಸಂಚಿಕೆ ಬಿಡುಗಡೆ PC ಗದ್ದಿಗೌಡರರಿಂದ ಹಾಗೂ ಮುಂದೆ ನಮ್ಮ ಸಮಾಜದ ಅಖಿಲ ಭಾರತ ಸ್ವಕುಳಸಾಳಿ ಸಮಾಜದ ಅಧ್ಯಕ್ಷರಾದಂಥ ರಮೇಶ್ ಚಿಲ್ಲಾಳ್ ಅವರು ಕೂಡ ಸಮಾರಂಭದಲ್ಲಿರ್ತಾರೆ. ಚಂದ್ರಕಾಂತ್ ಭಂಡಾರೆ ಅವರು ಇರ್ತಾರೆ, ಜನಾರ್ದನ್ ಪಾಣಿಬಾತೆ ಅವರು ಇರ್ತಾರೆ ಹಾಗೂ ನಗರದ ಇಳಕಲ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ಶಾಂತಕುಮಾರ್ ಸುರ್ಪೂರ್ ಅವರು ಇರ್ತಾರೆ. ಅಲ್ಲಿಂದ ನಮ್ಮವರೇ ಆದಂಥ ಶರಣಬಸವ ಶಾಸ್ತ್ರಿ ಇವರು ಗದಗಿನಲ್ಲಿ ಇರ್ತಾರೆ. ಅವರು ಕೂಡ ಅವತ್ತ ಕೀರ್ತನೆಯನ್ನು ಮಾಡ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನು 3 ದಿನ ಕಾಲ ನಮ್ಮ ಸಮಾಜದವರು ನೆರವೇರಿಸುತ್ತಾರೆ. ಅದಕ್ಕೆ ತಾವೆಲ್ಲರೂ ಭಾಗಿಯಾಗಿ, ಸಮಾಜದವರು ಭಾಗಿಯಾಗಬೇಕಂತೇಳಿ ಇನ್ನೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ತಾರೆ.